ಸರ್ ನಮಸ್ತೆ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ರೀ, ಹೇಳಿ.
ಫ್ರೀ ಇದ್ರಿ?
ಹೇಳಿ.
ಅಲ್ಲ, ನನಗೇನೋ ಒಂದು ಕನ್ಫ್ಯೂಷನ್ ಆಗ್ತಾ ಇದೆ.
ಹಾ.
ಈಗ ಬೆಳ ಬೆಳಗಾವದ್ದು ಆದೇಶ ಮತ್ತು ಇಲ್ಲಿದು ಯಾವ ತರ ನನಗೆ ಅನುಕೂಲ ಮಾಡಿಕೊಡ್ಲಕ್ ಸಾಧ್ಯ ಆಗ್ತದ? ಅದು ಕನ್ಫ್ಯೂಷನ್ ಇದ್ದೀನಿ.
ಈಗ ಒಂದು ಡೈರೆಕ್ಟ್ ನೀವು ಹೈಕೋರ್ಟ್ ಹೋಗ್ಬೇಕು.
ಹಾ. ಹಾ ರೀ.
ಹೈಕೋರ್ಟ್ ಹೋದ್ರೆ ನೂರ ಹದಿನೇಳು ನೂರ ಇಪ್ಪತ್ತು ವಾಟೆವರ್ ಬೆಳಗಾವಿನಲ್ಲಿ ಮಾಡಿದ್ರು ಪ್ರತಿಯೊಂದು ಆದೇಶದ ವಿರುದ್ಧ ಹೋಗ್ಬೇಕು.
ಹಾ ರೀ.
ಪ್ರತಿಯೊಂದು ಸಪ್ರೇಟ್ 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 ಆಗುತ್ತೆ ಅಲ್ವಾ?
ಹಾ ರೀ.
ನಾನೇನ್ ಮಾಡ್ತಾ ಇದ್ದೇನಂದ್ರೆ, ಈ ನೂರ ಇಪ್ಪತ್ತು ಕೇಸು ಬೆಂಚ್ ನಂಬರ್ ಟೂ ನವ್ರು ಮಾಡಿದ ಆದೇಶ
ಹಾ ರೀ.
ಮತ್ತೆ ನನ್ನ ಎದುರಿಗಿರುವ ಸೇಮ್ ಅರ್ಜಿದಾರ ಇರೋದ್ರಿಂದ ಆ ಆದೇಶದ್ದು ಮತ್ತೆ ನನ್ನ ಆದೇಶದಲ್ಲಿ ಡಿಫರೆನ್ಸ್ ಇದೆ.
ಹಾ ರೀ. ಹಾ ರೀ.
ಆ ಆದೇಶದ ಬಗ್ಗೆ ನಂಗೆ ಈ ತರ ರಿಸರ್ವೇಶನ್ಸ್ ಇದೆ.
ಹಾ ರೀ.
ಯಾವ್ಯಾವ ರಿಸರ್ವೇಶನ್? ಒಂದು, ಡಿಟೇಲ್ ಆಗಿ ಅವರು ಎನ್ಕ್ವೈರಿನೂ ಮಾಡಿಲ್ಲ.
ಹಾ ರೀ.
ಬೇಸಿಕ್ ನ್ಯಾಚುರಲ್ ಜಸ್ಟಿಸ್ ಏನ್ ಹೇಳುತ್ತೆ? Give hear the other party ಅಂತ.
ಹಾ ರೀ.
ಸೊ ಒಂದ್ಸಲ ಬರ್ದೇ ಮತ್ತೊಂದು ಅವಕಾಶ ಕೊಡಬೇಕಿತ್ತು.
ಹಾ ರೀ.
That was not given.
ಹಾ ರೀ.
ಆಮೇಲೆ ಹದಿನೈದು ಸಾವಿರ ಅರ್ಜಿ ಹಾಕಿದವನು ಮತ್ತೆ ನೂರು ಅರ್ಜಿ ಹಾಕಿದವನಿಗೆ ಇಕ್ವೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾ ರೀ.
ಹೈಕೋರ್ಟ್ ಜಜ್ಮೆಂಟ್ ಹದಿನೈದು ಸಾವಿರ ಅರ್ಜಿ ಹಾಕಿದವ್ರ ಮೇಲಿದೆ.
ಹಾ ರೀ.
ಅದನ್ನ ಇಲ್ಲಿ ಅಪ್ಲಿಕೇಬಲ್ ಆಗೋದಲ್ಲ. ಈ ತರ ಪ್ರತಿಯೊಂದು ಜಜ್ಮೆಂಟ್ ಅನ್ನು ಇದು ಮಾಡಿ, ಇವರು ನನ್ನ ಎದುರಿಗಿದ್ದಾರೆ, ಈ ತರ ಇದೆ.
ಹಾ. ಹಾ ರೀ. ಹಾ ರೀ.
ಸೊ ಹೀಗಾಗಿ ಆ, ಇದು ಆ, ಅಲ್ಲಿದು ಇದು ತಪ್ಪಾಗಿದೆ.
ಹಾ ರೀ.
ಮತ್ತೆ ಆ ಬೆಂಚಿಂದು ಮತ್ತೆ ನನ್ನ ಬೆಂಚಲ್ಲಿ ಡಿಫ್ರೆನ್ಸ್ ಇದ್ದಾಗ ಅದನ್ನ ಎರಡು ಬೇರೆ ಬೇರೆ ತರ ಆದೇಶ ಆದ್ರೆ it's judicial discipline ಹಾಳಾದಂಗ ಆಗತ್ತೆ.
ಹಾ ರೀ. ಹಾ ರೀ.
ಆದ್ರಿಂದ ಇದನ್ನ ಫುಲ್ ಬೆಂಚಿಗೆ ಕೊಟ್ಟು ಎರಡು ಆದೇಶಗಳನ್ನ ಫುಲ್ ಬೆಂಚ್ ಅಲ್ಲಿ ಇತ್ಯರ್ಥ ಮಾಡಬೇಕು.
ಹಾ ರೀ. ಹಾ ರೀ.
ಅಲ್ಲಿ ತನಕ ಈ ಎರಡು ಆದೇಶಗಳನ್ನು ತಡೆ ಹಿಡಿಬೇಕು ಅಂತ ಹೇಳಿ ಆ ತರ ಮಾಡ್ತಾ ಇದ್ದೀವಿ.
ಹಾ ರೀ, ಇದು ನನಗೆ ಅನುಕೂಲ ಆಗ್ತದೆ ರೀ ಇದು.
ಅವಾಗ ಏನಾಗತ್ತೆ, ಫುಲ್ ಬೆಂಚ್ ಅಲ್ಲಿ ಅವ್ರು ಫಾರ್ಮ್ ಮಾಡ್ಲೇಬೇಕು, ಅಲ್ಲಿ ತನಕ ತಡೆ ಹಿಡೀರಿ ಅಂತ ಆಗತ್ತೆ.
ಹಾ. ಹಾ ಹಾ ರೀ.
ನಾಳೆ ನೀವು ಹೈಕೋರ್ಟ್ ಹೋಗ್ಬೇಕಂದ್ರೂ ಬರೀ ಇದೊಂದೇ ಆದೇಶ ತಗೊಂಡು ಅದಕ್ಕೆ ಆರ್ಡರ್ ಕೊಡಿ ಅನ್ಲಿಕ್ಕಾಗತ್ತೆ.
ಹಾ ರೀ ಹಾ ರೀ.
ಬೆಳಗಾವ್ನಲ್ಲಿ ಅವನಿಗೆ ಏನ್ ತೊಂದರೆ ಆಯ್ತು ಧವಲ್ ಸಾಬ್ಗೆ? ಒಂಬತ್ ಸಾವಿರದ ಒಂಬೈನೂರ ನಲ್ವತ್ತಾರು ಇಂಡಿವಿಜುವಲ್ ಜಜ್ಮೆಂಟ್ ಮಾಡಿದ್ರು ಅವರು.
ಹಾ ರೀ.
ಅಲ್ಲಿ ಅವನ್ ಸಿಕ್ಕೋಬಿದ್ದ.
ಹಾ ರೀ.
ಈಚ್ ಕೇಸಿಗೆ ನೂರು ರೂಪಾಯಿ ಕಟ್ಟಬೇಕು ಅಂತ ಹೇಳಿ.
ಹಾ ರೀ ಹಾ ರೀ.
ಮತ್ತೆ ಇಷ್ಟೆಲ್ಲ ಕೇಸು ಅಂತ ಆ ಜಡ್ಜ್ಗಳಿಗೆ ತಲೆ ಅದು ಇಂಪ್ರೆಷನ್ ಬಂದ್ಬಿಟ್ರೆ ನೂರಾರು ಕೇಸು ಅಂತ, ಆಮೇಲೆ ಬೇರೆ ಏನೂ ಕೇಳೋದಿಲ್ಲ.
ಹಾ ರೀ. ಹಾ ರೀ.
ಬೇರೆ ಇಲ್ಲಿ ಏನಾಗತ್ತೆ, ಎರಡು ಬೆಂಚಿಂದು ಡಿಫ್ರೆಂಟ್ ಜಜ್ಮೆಂಟ್ಸ್ ಇದಾವೆ, ಸ್ಟೇ ಕೊಡಿ ಅಂತ ಹೇಳಿ.
ಹಾ ರೀ.
ಸೊ ಒಂದ್ಸಲ ಸ್ಟೇ ಬಿದ್ದ ಮೇಲೆ ತಗೊಳ್ಳಿ, ಐದು ವರ್ಷ ಆಗ್ಲಿ ಹತ್ತು ವರ್ಷ ಆಗ್ಲಿ, ಬೇಕಾದಾಗ ಬೆಂಚ್ ಫುಲ್ ಬೆಂಚ್ ಮಾಡ್ಕೊಳ್ಳಿ.
ಹಾ ರೀ. ಹಾ ರೀ.
ಅದನ್ನ that is what I am going through.
ಅದು ಇನ್ನೊಂದ್ ಏನ್ ಹಾ ರೀ.
ಆ ಇದ್ರಲ್ಲಿ ಆ ಇದ್ರಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಮ್ ಬೆಂಚ್ ಅದ್ರಿಗೆ ವಿಚಾರಣೆ ಆಗಿದೆ.
ಹಾ ರೀ.
ಈಗ ನಿಮ್ಮ ಇವತ್ತಿನ ಕೇಸಲ್ಲಿ ಕೆಲವು ಡಿಪಾರ್ಟ್ಮೆಂಟ್ ಬರೀ ಒಂದೇ ಅರ್ಜಿ ಇದೆ.
ಹಾ ರೀ.
ಆ ಒಂದ್ ಅರ್ಜಿಯಿಂದ ಅವರು ಇಡೀ ಸಿಸ್ಟಮ್ ತೊಂದರೆ ಕೊಡ್ತಾರಂತ ಹೇಳಲಿಕ್ಕಾಗತ್ತಾ?
ಹಾ ರೀ.
ಒಂದ್ ಕಡೆ ನಾಲ್ಕು ಅರ್ಜಿ ಹಾಕಿದ್ದಿದ್ದೆ ನೀವು.
ಹಾ ರೀ.
ನಾಲ್ಕು ಅರ್ಜಿ ಹಾಕೋದಷ್ಟು ದೊಡ್ಡ ಅಪರಾಧವಾ?
ಹಾ ರೀ.
ಸೊ ಹೀಗಾಗಿ ಬೆಂಚ್ ನಂಬರ್ ಟೂನವರು ಎರಡೂ ಪಾರ್ಟಿಗೆ ವಿಶದವಾಗಿ ವಿಚಾರಣೆ ಮಾಡಿ ಎರಡೂ ಪಾರ್ಟಿಯನ್ನ ಕೇಳ್ಕೊಂಡು ಇದ್ ಮಾಡಬೇಕಿತ್ತು, ಅದು ಆಗಿಲ್ಲ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
So there is a miscarriage of justice. ಕಡೆ ಇಂಥದ್ದು ಕೆಲವು ಪ್ರಿನ್ಸಿಪಲ್ಸ್ ಇದಾವೆ, ಎಕ್ಸ್ ಡೆಬಿಟೋ ಜಸ್ಟಿಸ್ ಅದನ್ನೆಲ್ಲ ತಂದು ನೆಟ್ ರಿಸಲ್ಟ್ ಇದು.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಹ್ಮ್ ಅದನ್ನ ಮಾಡ್ತಾ ಇದ್ದೀನಿ.
ಹಾ ರೀ. ಈಗ ಸರ್, ತಮಗೇನು ನಾ ವಿನಂತಿ ಮಾಡೋದಂದ್ರೆ, ಈಗ ನೀವು ಅಕೌಂಟ್ ನಂಬರ್ ಕಳ್ಸಿರಲ್ಲ, ಐದನೇ ತಾರೀಕಿಗೆ ಒಂದು ಲಕ್ಷ ಹಾಕ್ತೀನಿ ರೀ.
ಹಾ. ಹಾ. ಸರಿ.
ಆರನೇ ತಾರೀಕಿಗೆ ಒಂದು ಲಕ್ಷ ಹಾಕ್ತೀನಿ ರೀ.
ಸರಿ.
ಮುಂದೆ ಹದಿನಾಲ್ಕನೇ ತಾರೀಕಿಗೆ ಒಂದು ಲಕ್ಷ ಹಾಕ್ತೇನೆ ರೀ.
ಹದ್ ಹದಿನೈದಕ್ಕೆ ಹಾಕಿ, ಯಾಕಂದ್ರೆ ಹದಿನಾಲ್ಕು ರಜೆ ಇದೆ.
ಹಾಂ ರೀ. ಆ ಹೌದ್ರಿ, ಫೋನ್ ಪೇ ಇರುತ್ತಲ್ರಿ, ಹೋಗ್ತದ್ರಿ.
ಹ್ಮ್. ಹಾ, ಆಯ್ತು, ಅದು ಮಾಡಿ, ತೊಂದ್ರೆ
ಇನ್ನೊಂದು ನಮ್ ನಮ್ಗೆ ಒಂದು ಲಕ್ಷ ಜರ ಬಿಟ್ಟು ಚಲೋ ಆಗ್ತದ್ರಿ, ವಜ್ಜ ಅಲ್ಗತ್ತೆ ಮೂರು.
ಇಲ್ಲಿ ನನಗ್ ತೊಂದ್ರೆ ಆಗತ್ತೆ, ನಾನು ಬೇರೆ ಎಲ್ಲಿಂದಾದ್ರು ಮತ್ತೆ ತರಬೇಕು. ನನ್ಗೆ ಯಾರ ಎದುರಿಗೂ ಅಲ್ಲ, ನಾನು ಯಾರ ಎದುರಿಗೂ ನಾನು ಮಾತಾಡಿಲ್ಲ.
ಆ, ನೋಡ್ರಿ ಸರ್. ಹಾಂ ರೀ.
ಆಯ್ತಾ? ಮತ್ತಿದು ನಮ್ ಪೆನ್ಷನ್ ಇವತ್ತದು ಲೆಟರ್ ಡ್ರಾಫ್ಟ್ ಎಲ್ಲ ಮಾಡ್ತಾ ಇದ್ವಿ, ಶಿವಕುಮಾರ್ಗೆ ಹೇಳಿದ್ದು.
ಅಲ್ಲ. ಹಾಂ ರೀ.
ಹಾ, ಅದಕ್ಕಾಗಿ ಅದನ್ನು ಮಾಡಿದ್ದು.
ಹಾಂ.
ಇಲ್ಲ, ನಾನು ನಾನ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ ನಂಗೆ ತಲೆನೋವು.
ಅಲ್ಲ ಅಲ್ಲ, ನಮ್ಮ ತಮ್ಮ ಮಗ.
ಹಾ. ಮತ್ತೆ ನಮ್ಮ ಕಮಿಷನರ್ ನಮ್ ಕಮಿಷನರ್ ಜೊತೆಗೆ ಜಗಳ ಮಾಡ್ಕೋತಾ ಇದ್ದೀನಿ, ಫೆಲೋ ಕಮಿಷನರ್ ಜೊತೆಗೆ.
ಅಲ್ಲ. ಹಾಂ. ಹಾಂ ರೀ.
ಯಾಕಂದ್ರೆ ಇದು straight allegation on the fellow commissioner ಅಲ್ವಾ?
ಹೌದು ಹೌದು, ದಯವಿಟ್ಟು ನೋಡ್ರಿ.
ಹ್ಮ್ ಅದಕ್ಕಾಗಿ ಅದ ಇಲ್ಲ, ಇದು ವಿಚಾರ ಮಾಡಿ ಹೇಳಿದ್ದೇನ್ರಿ ನಾನು.
ಅಲ್ಲ, ನಮ್ಮ ಅಲ್ಲ, ಒಂದ್ Sir, ಒಂದೇ ಲಕ್ಷ ಬಿಟ್ರೆ ಚಲೋ ಆಗ್ತದೆ.
Otherwise I would not tell. ಇಲ್ಲ, ಇದು ನನ್ಗೆ ಇಶ್ಯೂ is not of ಒಂದ್ ರೂಪಾಯಿ ಅವ್ರು ಬಂದಿದ್ದು ರೀ.
ನೋಡಿ ಸರ್. ಹಾಂ ರೀ, ಹಾಂ ರೀ.
Issue is not that.
Sir sir ನೋಡ್ರಿ ಸರ್, ಕಡೆ ಕಡೆಗೆ ಐವತ್ತರ ಕಡಿಮೆ ಮಾಡ್ರಿ.
ನಮ್ದು ಪೆನ್ಷನ್ ಇದೆ. ಬೇಡ, ಇಲ್ಲ, ಇದು ಅದು ನೋಡಿದ್ರೆ ನಾನು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಿದ್ನಲ್ರಿ.
ಸರಿ ಸರಿ sir sir okay sir, okay, ನಮಸ್ಕಾರ.
ಹ್ಮ್ ಅದ್ರ ಸಲುವಾಗಿ ನಾ ಈ ಆರ್ಡರ್ ಮಾಡ್ತಾ ಇಲ್ಲ, ಮಾಡ್ತಾನೆ ಇದ್ದೆ.
Sir.
ನಿಮ್ಗೂ ಅನುಕೂಲ ಆಗತ್ತೆ, ನಮಗೂ ಪೆನ್ಷನ್ ಇದಾಗತ್ತೆ ಅಂತ ಅಷ್ಟೇ. ಹ್ಮ್ ಮಾಡಿ.
Okay sir, okay okay, ನಮಸ್ಕಾರ.
ಇಲ್ಲ ಇಲ್ಲ, ಇದ್ರ ಬಗ್ಗೆ ನಾ ಇಷ್ಟು ಮಾತಾಡ್ಬೇಕಂತ ಇರ್ಲಿಲ್ಲ ಅಲ್ವಾ?
ಸರಿ ಸರಿ ಸರ್, ಸರಿ ಸರಿ.
ಹಾ, ಇನ್ನು ನನ್ನ ನೇಚರ್ ನೀವು ಇಷ್ಟು ಇದ್ರ ತನಕ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹಾ ನಾನೇನ್ ಹೇಳಿದೆ ನಿಮ್ಗೆ?
ಇಲ್ಲ ಸರ್, ನನಗೆ ನನಗೆ ಜರ ವಾಜ್ಯ ಆಗ್ತದೆ ಮೂರು ಅಂದ್ರೆ ಅಂತ ಹೇಳಿ ಸರ್.
ಆಯ್ತಾ? ನೀವು ಮಾರ್ಕೆಟ್ ಅಲ್ಲಿ ಒಬ್ಬರು ತೋರಿಸಿ ಕಮಿಷನರ್ ಕೇಳಿದಂದ್ರೆ.
ಇಲ್ಲ ಸರ್.
ಹಾ
ಇಲ್ಲ ಇಲ್ಲ ಸರ್, ಓಕೆ ಓಕೆ ಸರ್.
ಹಾ, thank you, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹಾಂ ಹಾಂ.